ಅಧಿಕಾರ ಇರತಕ್ಕಂಥ ಪಕ್ಷ ಸ್ವಲ್ಪ ಗಂಭೀರವಾಗಿ ನಾವು ನಡ್ಕೊಳ್ಬೇಕು. ನಿನ್ನೆ ಮಾಡಿದಂಥ ವರ್ತನೆ ವಿರೋಧ ಪಕ್ಷದವ್ರದ್ದು ಕೂಡ ಸರಿಯಾಗಿಲ್ಲ. ಅದರಿಂದ ಯಾರಿಗೂ ಶೋಭೆ ತರುವುದಿಲ್ಲ. ಅದರಿಂದಾಗಿ ವಿಕೋಪ ವಿಕೋಪಕ್ಕೆ ಹೋಗಿ ಅವರನ್ನು ಅಮಾನತು ಮಾಡಲಾಗಿದೆ. Siddaramaiah C M C M ಆಗಿದ್ದಾರೆ, ಈಗ ವೇಕೆನ್ಸಿ ಇರುವುದಿಲ್ಲಲ್ಲ, ಆದ್ದರಿಂದ ಈಗ ಆ ಪ್ರಶ್ನೆ ಉದ್ಭವ ಆಗುವುದಿಲ್ಲ. ಪವರ್ ಶೇರಿಂಗ್ ಈಗ ಅದು ಸಾರ್ವಜನಿಕ ಚರ್ಚೆಯ ವಸ್ತು ವಸ್ತು ಅಲ್ಲ.
Congress ಪಕ್ಷದಲ್ಲಿ ಪವರ್ ಶೇರಿಂಗ್ ವಿಚಾರ ಚರ್ಚೆಗೊಳಗಾಗಬಾರದು. ಇಂತಹ ಚರ್ಚೆಗಳಿಂದ ಸರ್ಕಾರಕ್ಕೆ ಅಭದ್ರತೆ ಕಾಡೋದು ನಿಶ್ಚಿತ. ವಿರೋಧ ಪಕ್ಷದವರು ಅದನ್ನೇ ಅಸ್ತ್ರವನ್ನಾಗಿ ಬಳಕೆ ಮಾಡ್ತಾರೆ. ವಿರೋಧ ಪಕ್ಷದವರಿಗೆ ಅಸ್ತ್ರವನ್ನಾಗಿ ಮಾಡಿಕೊಳ್ಳುವ ಪರಿಸ್ಥಿತಿ ತಂದುಕೊಳ್ಳೋದು ಸರಿಯಲ್ಲ. ಅಧಿಕಾರ ಹಂಚಿಕೆ ಈ ಮೊದಲೇ ನಿರ್ಣಯವಾಗಿದೆಯೋ ಗೊತ್ತಿಲ್ಲ, ಆ ಬಗ್ಗೆ ಪಕ್ಷದ ಹೈಕಮಾಂಡ್ ನೋಡಿಕೊಳ್ಳುತ್ತೆ. ಆದರೆ ಪಕ್ಷದಲ್ಲಿ ಈ ಆಂತರಿಕ ವಿಚಾರಗಳ ಬಗ್ಗೆ ಚರ್ಚೆ ನಡೆಸೋದು ಸೂಕ್ತವಲ್ಲ ಅಂತ ಹೇಳಿ ಮಾಜಿ ಮುಖ್ಯಮಂತ್ರಿ Veerappa Moily ಅವರು ಹೇಳಿದ್ದಾರೆ. ಹುಬ್ಬಳ್ಳಿಯಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದಂತಹ ಅವರು, ಲೋಕಸಭೆ ಕ್ಷೇತ್ರಗಳ ಮರು ವಿಂಗಡಣೆಯಲ್ಲಿ ಜನಸಂಖ್ಯೆಯನ್ನ ಪ್ರಮುಖ ಮಾನದಂಡವನ್ನಾಗಿ ಪರಿಗಣಿಸಬಾರದು. ಭೌಗೋಳಿಕ ಅಂಶಗಳನ್ನು ಪರಿಗಣಿಸದಿದ್ರೆ ದೇಶದ ಸಮಗ್ರತೆಗೆ ಭಂಗ ಬರುವ ಸಾಧ್ಯತೆಗಳು ಇವೆ ಅಂತ ಹೇಳಿ ಮಾಜಿ ಮುಖ್ಯಮಂತ್ರಿ Veerappa Moily ಅವರು ಅಭಿಪ್ರಾಯವನ್ನ ವ್ಯಕ್ತಪಡಿಸಿದ್ದಾರೆ.
ಆಗ್ತಾ ಇರೋದು ಹನಿ ಟ್ರ್ಯಾಪ್ ವಿಚಾರ ಸರ್.
ಹ್ಞೂ ಸದ್ದು ಈ ವಿಧಾನಸಭೆ ವಿಧಾನ ಪರಿಷತ್ತು ನಡೀತಾ ಇರುವಾಗ ಸದ್ದು ಯಾವಾಗಲೂ ಇದೆ, ಅದೇನು ಹೊಸತಲ್ಲ. ಆವಾಗ ಒಂದು ಹೊಸ ಹೊಸ ವಿಚಾರ ಮತ್ತು ಜನಗಳಿಗೆ ಸೆನ್ಸೇಷನ್ ಆಗುವಂಥ ವಿಚಾರ ವಿರೋಧ ಪಕ್ಷದವರು ಹುಡುಕ್ತಾನೆ ಇರ್ತಾರೆ. ಅದು ಅದಕ್ಕೆ ಅದರ ಬಗ್ಗೆ ಈ ನಮ್ಮ ಅಧಿಕಾರ ಇರತಕ್ಕಂಥ ಪಕ್ಷ ಸ್ವಲ್ಪ ಗಂಭೀರವಾಗಿ ನಾವು ನಡ್ಕೊಳ್ಬೇಕು. ಅವರು ಅವರು ಅವರ ಪ್ರಚೋದನೆಗೆ ಒಳಗಾಗಬಾರ್ದು. ಇದು ಪ್ರಚೋದನೆಗೆ ಒಳಗಾದರೆ ಈ ಗೊಂದಲ ಬರ್ತದೆ ಅದು. ಹ್ಞೂ
ಈಗ ನಿನ್ನೆ ಹದಿನೆಂಟು ಜನ ಶಾಸಕರನ್ನ ಅಮಾನತು ಮಾಡಿದ್ದಾರೆ ಸರ್ ಇದೇ ವಿಚಾರದಲ್ಲಿ ಸದನದಲ್ಲಿ ಸರ್.
ಹ್ಞೂ ಹ್ಞೂ ಆದರೆ ಸದನದಲ್ಲಿ ಅದು ವರ್ತನೆ ನಾವು ಈ ಥರ ನಿನ್ನೆ ನಿನ್ನೆ ಮಾಡಿದಂಥ ವರ್ತನೆ ವಿರೋಧ ಪಕ್ಷದವ್ರದ್ದು ಕೂಡ ಸರಿಯಾಗಿಲ್ಲ. ಅದರಿಂದ ಯಾರಿಗೂ ಶೋಭೆ ತರುವುದಿಲ್ಲ. ಯಾಕಂದರೆ ಅಲ್ಲಿ ಗೊಂದಲ ಮಾಡೋದು, ಸ್ಪೀಕರ್ ಸ್ಪೀಕರ್ ಅಲ್ಲಿ ವೇದಿಕೆಗೆ ಹೋಗಿ ಮೈಕ್ ಎಳೆಯುವಂಥದ್ದು, ಪತ್ರಿಕಾ ಬೆಸೆಯುವಂಥದ್ದು ಇದು ಸಭ್ಯತೆಯ ಲಕ್ಷಣ ಅಲ್ಲ. ಬಹುಶಃ ಅದರಿಂದಾಗಿ ವಿಕೋಪ ವಿಕೋಪಕ್ಕೆ ಹೋಗಿ ಅವರನ್ನು ಅಮಾನತು ಮಾಡಲಾಗಿದೆ. ಯಾಕಂದರೆ ಮೊದಲು ವಿಧ ಯಾವಾಗ ಅಮಾನತ ಮಾಡಿ ಯಾವಾಗ ಮಾತ್ರ ಅದು ವಿಕೋಪಕ್ಕೆ ಪೂರ್ತಿ ಹೋದಾಗ ಅದನ್ನು ಒಂದು ಸುಶಿಸ್ತು ಸಂಯಮ ಅದನ್ನು ಪುನಃ ಒಂದು ಅದು ಒಂದು ಶಿಸ್ತಿಗೆ ತರಬೇಕಾದ್ರೆ ಈ ಅಮಾನತು ಮಾಡಲೇಬೇಕಾಗ್ತದೆ. ಅದು ಎಕ್ಸ್ಟ್ರೀಮ್ ಸ್ಟೆಪ್ ತಗೊಂಡಿದ್ದಾರೆ ಅವರು. ಹ್ಞೂ
ಎಲ್ಲ ವಿವಾದಗಳ ಅಂತ್ಯ ಆಗ್ತಾವೆ ಸರ್. ಸಿ ಎಂ ಯಾರು ಸಿ ಎಮ್ಮು ಏನು ಚರ್ಚೆ ಆಗ್ತಿದೆ?
ಅದು ನಮ್ಮ ಹೈಕಮಾಂಡ್ ಮತ್ತು ನಮ್ಮ ಲೆಜಿಸ್ಲೇಚರ್ ಅವರೇ ಡಿಸೈಡ್ ಮಾಡ್ತಾರೆ. ಈಗ ಅವರು Siddaramaiah C M C M ಆಗಿದ್ದಾರೆ, ಈಗ ವೇಕೆನ್ಸಿ ಇರುವುದಿಲ್ಲಲ್ಲ, ಆದ್ದರಿಂದ ಈಗ ಆ ಪ್ರಶ್ನೆ ಉದ್ಭವ ಆಗುವುದಿಲ್ಲ.
ಪವರ್ ಶೇರಿಂಗ್ ಮಾತುಕತೆ.
ವಿಚಾರ ಪ್ರಾರಂಭದಿಂದಲೂ ಚರ್ಚೆ ಆಗ್ತಾ ಇದೆ.
Power sharing power sharing ಈಗ ಅದು ಸಾರ್ವಜನಿಕ ಚರ್ಚೆಯ ವಸ್ತು ವಸ್ತು ಅಲ್ಲ. ಪವರ್ ಶೇರಿಂಗ್ ಮಾಡೋದಾದರೆ ಸೂಕ್ತ ಕಂಡರೆ, ಹೈಕಮಾಂಡ್ನವರು ಸೂಕ್ತ ಕಂಡರೆ, ಅಥವಾ ಅಂಥದ್ದು ಪವರ್ ಶೇರಿಂಗ್ ಆಗಿದೆ ಇಲ್ಲವೋ ಗೊತ್ತಿಲ್ಲ, ಅದು ಅವರವರಿಗೆ ಅಲ್ಲಿ ಕೇಂದ್ರದ ನಮ್ಮ ಹೈಕಮಾಂಡ್ಗೆ ಗೊತ್ತು ಪವರ್ ಶೇರಿಂಗ್ ಮಾಡಿದಾರಾ ಇಲ್ವೋ ಅಂಥೇಳಿ.
ಸರ್, ಹೈಕಮಾಂಡ್ ಕಟ್ಟುನಿಟ್ಟಿನ ಸೂಚನೆ ಕೊಟ್ಟರೂ ಸಹಿತ ಈ ಗೊಂದಲ, ಈ ಚರ್ಚೆಗಳು ನಿರಂತರವಾಗಿ ನಡೀತಾ ಇದ್ದಾವೆ.
ಚರ್ಚೆ ಆಗಬಾರ್ದು ಅದು, ಯಾಕಂದರೆ ಅದರಿಂದ ಸಂಯಮ ಕಳೆದುಕೊಳ್ಬಾರ್ದು. ಯಾಕಂದರೆ ಅದರಿಂದ ಸರ್ಕಾರ ಒಂದು ರೀತಿಯ ಅತಂತ್ರತೆ, ಅಭದ್ರತೆ ಬರ್ತದೆ. ಶಸ್ತ್ರ ಪಕ್ಷದಲ್ಲಿ ಯಾವಾಗಲೂ ಶಿಸ್ತಿರಬೇಕು. ಎಲ್ಲರೂ ಕೂಡ ಬೇಕಾದ ಬೇಕಾಬಿಟ್ಟಿ ನಮ್ಮ ಸರ್ಕಾರದಲ್ಲಿರ್ತಕ್ಕಂಥ ಸಚಿವರಾಗಲಿ ಅಥವಾ ಶಾಸಕರಾಗಲಿ ಮಾಡಿದರೆ ಅದು ಪಕ್ಷದಲ್ಲಿ ಶಿಸ್ತು ಇರುವುದಿಲ್ಲ, ಸಂಯಮ ಇರುವುದಿಲ್ಲ. ಇದರಿಂದ ಒಂದು ರೀತಿಯ ಅತಂತ್ರತೆ, ಅಭದ್ರತೆ ಬರ್ತದೆ. ಅದನ್ನು ತಕ್ಷಣ ಹೈಕಮಾಂಡ್ ನಿಲ್ಲಿಸಬೇಕು ಅಥವಾ ಮುಖ್ಯಮಂತ್ರಿಗಳು, ಪ್ರದೇಶ Congress ಅಧ್ಯಕ್ಷರು ಇಬ್ಬರೂ ಕೂಡ ಜೊತೆ ಸೇರಿ ಇಂಥದ್ದು ಈ ಇದು ಯಾರಿಗೂ ಶೋಭೆ ತರುವುದಿಲ್ಲ ಮತ್ತು ಪ ಯಾವ ಯಾವ ಮುಖಂಡರಿಗೂ ಇದರಿಂದ ಶಕ್ತಿ ಬರುವುದಿಲ್ಲ, ಅವರಿಗೆ ಶಕ್ತಿ ಕಡಿಮೆ ಆಗ್ತದೆ ಯಾವ ಮುಖಂಡರಿಗಾದರೂ ಕೂಡ. ಆದ್ದರಿಂದ ಇದನ್ನು ಇಂಥ ಅಭದ್ರತೆಯ, ಅತಂತ್ರತೆಯ ವಿಚಾರ ಬರದ ಹಾಗೆ, ಯಾಕಂದರೆ ಇದನ್ನು ವಿರೋಧ ಪಕ್ಷದವರು ಲಾಭ ಮಾಡ್ ಮಾಡ್ಕೊಳ್ತಾರೆ. ಈ ರೀತಿಯ ಒಂದು ಅತಂತ್ರತೆ ಅಥವಾ ಈ ರೀತಿಯ ನಮ್ಮೊಳಗಿನ ಗೊಂದಲವನ್ನು ಅವರು ಲಾಭ ಪಡ್ಕೊಳ್ತಾರೆ. ಇದು ಮಾಡಬಾರ್ದು. ಯಾಕಂದರೆ ಒಂದು ಒಂದು ಸಂಪೂರ್ಣವಾದಂಥ ಮೆಜಾರಿಟಿ ಬಂದಿರುವಾಗ ನಮ್ಮ ಪಕ್ಷಕ್ಕೆ ಅದನ್ನು ಸದುಪಯೋಗ ಮಾಡಿಕೊಂಡು ಐದು ವರ್ಷಗಳ ಕಾಲ ಸುಭದ್ರವಾದಂಥ ಆಡಳಿತೆಯನ್ನು ಕೊಡಬೇಕಾದ್ದು ನಮ್ಮ ಮುಖ್ಯಮಂತ್ರಿಗಳ ಕರ್ತವ್ಯ, ಸ ಮಂತ್ರಿಗಳದ್ದು ಕರ್ತವ್ಯ, ಶಾಸಕರದ್ದು ಕರ್ತವ್ಯ. ಅದನ್ನು ಕಳ್ಕೊಳ್ಬಾರ್ದು. ಯಾವುದು ಯಾವ ಒಂದು ಮ್ಯಾಂಡೇಟನ್ನು ನಮ್ಮ ಜನ ವಿಶ್ವಾಸ ಇಟ್ಟುಕೊಂಡು ಮಾಡಿದ್ದಾರೆ ಅದನ್ನು ಉಳಿಸಿಕೊಳ್ಳತಕ್ಕಂಥದ್ದು ಮ ಈಗ ಮಾತ್ರ ಅಲ್ಲ, ಮುಂದೆ ಬರ ಮುಂದೆ ಕೂಡ ಒಂದು ಈ ಸರ್ಕಾರ ಬರುವ ಹಾಗೆ ಆ ವಾತಾವರಣನ ಕಲ್ಪಿಸಬೇಕು. ಆದ್ದರಿಂದ ಒಳ್ಳೆ ಎಷ್ಟೇ ಒಳ್ಳೆಯ ಆಡಳಿತ ಕೊಟ್ಟರೂ ಕೂಡ ಈ ರೀತಿಯ ರಾಜಕೀಯ ಅತಂತ್ರತೆ ಮತ್ತು ರಾಜಕೀಯ ಅರಾಜಕ ಅರಾಜಕತೆಯಿಂದ ಆ ಲಾಭವನ್ನು ನಾವು ಕಳ್ಕೊಳ್ತೀವಿ.
ಗೊಂದಲಕ್ಕೆ ತೆರೆ ಯಾವಾಗ ಅಂತ ಸರ್ ಈಗ?
ಹ್ಞೂ
ಗೊಂದಲಗಳಿಗೆ ತೆರೆ ಯಾವಾಗ ಅಂತ?
ತೆರೆ ಕೂಡಲೇ ಮಾಡಬೇಕು ಈಗ. ಯಾಕಂದರೆ ನಿನ್ನೆ ಅದು ಏನು ಸದನದಲ್ಲಿ ನಮ್ಮ ಪಕ್ಷದವರೇ, ನಮ್ಮ ಪಕ್ಷದ ಮಂತ್ರಿಗಳೇ ಆ ವಿಚಾರ ಇದ್ದರೆ ಆಂತರಿಕವಾಗಿ ಅದನ್ನು ಬಗೆಹರಿಸಬೇಕೇ ಹೊರತು ಅದನ್ನು ವಿಧಾನಸೌಧದಲ್ಲಿ ಓಪನ್ ಆಗಿ ತಂದು ಚರ್ಚೆ ಮಾಡತಕ್ಕಂಥದ್ದು, ಅದರ ಮೇಲೆ ಕಮಿಷನ್ ಅಪಾಯಿಂಟ್ ಮಾಡತಕ್ಕಂಥ ಪರಿಸ್ಥಿತಿಗೆ ಕೊಂಡು ಹೋಗಬಾರ್ದಿತ್ತು. ಅದಕ್ಕೆ ನಮ್ಮ ಪಕ್ಷದವರೇ ಕಾರಣ, ಪಕ್ಷದ ಮಂತ್ರಿಗಳೇ ಕಾರಣ. ಅದನ್ನು ಅದು ಕೇಂದ್ರದ ನಮ್ಮ ಪಕ್ಷದ ಹೈಕಮಾಂಡ್ನವರು ಮತ್ತು ನಮ್ಮ ರಾಜ್ಯದ ಮುಖಂಡರು ಕೂಡ ಈ ಬಗ್ಗೆ ಅವರು ಆಲೋಚನೆ ಮಾಡಿಕೊಂಡು ಆಂತರಿಕವಾದಂಥ ಚರ್ಚೆ ಮಾಡಿಕೊಂಡು ಇಂಥ ಪರಿಸ್ಥಿತಿ ಬಾರದ ಹಾಗೆ ಹತೋಟಿಗೆ ತರಲೇಬೇಕು.